ಬಾವಿ, ಏ ಬಾವಿ, ಇನ್ನೂ ಬರ್ರಿ. ಏ ಬಾವಿ, ಬಾ ತಡಿ.
ಬಾ ಬರ್ರಿ ಬರ್ರಿ ಬರ್ರಿ. ಏ ಅಣ್ಣ, ನೀನು ಇನ್ನು ಏ ತಡಿ ಒಂದ್ ನಿಮಿಷ.
ಏ ಚಾಲು ಮಾಡಿ ಜಲ್ದಿ, ನಾವು ಸ್ಕಿಪ್.
ಏಯ್, ನೀ ಇನ್ನೋಟ್ ಹತ್ತ ನಿಂದ್ರದು ಭಾಳ ಚಲೋ. ಆ ಮೊಬೈಲ್ನಾಗ ಈ ಫಿಗರ್ ಹಿಡಿಸುತ್ತನು ಹಂಗೋ?
ಯವ್ವ, ಏ ನಿಮ್ಮ ಕಾಕ ಏ ಏನನ್ಲಿ ಅವಂಗ ಅಜ್ಜಾರ? ಏ ಇಲ್ಲ ಮಾವಾರ, ನಿಮ್ಮ ಕಾಕ ಅಂದ್ರೆ ಮಾವಕ್ಕನ.
ಏನು ಪುಣ್ಯ ಮಾಡಿ ಕಾಕಾನಿ.
ಏ ಮೂವರಲ್ಲವ ಯವ್ವ, ಮೂವರಲ್ಲ.
ಹಾ, ಮಗ್ಲು ಕುಂತ ಕಾಕ ಅಂತಾನ. ನಾನು ಲಘು ಬರ್ಲಿ ಬಿಡ್ಲಿ ಪಾಳ್ಯಾಕಂತಾನ.
ಈಗ ಹೆಂಗೆ ಹೇಳಿ? ಏ ಚಾಲು ಮಾಡ್ರಿ ಅನ್ಲೇ, ಸ್ಕಿಪ್ಟ್ ಸ್ಟಾರ್ಟ್ ಆಗತ್ ಮತ್ತೆ. ಮಾಮ ನಾವಿಬ್ರು ಮೂವರ ತಂಗಿಯರ.
ಅಂದ್ರ ಅವ್ರು ಚಲೋ ಮಾಡ್ತಾರಂದ್ರ ಆಟ ಮಾಡ್ತೀನಿ.
ಯೋ ಲೇ ಹೇಳಕ್ಕಾಗಂಗಿಲ್ಲ ನಮ್ಮ
ಏ ಬಾಯಲ್ಲಿ, ಇವ್ರಿಬ್ರು ಏನಾಗ್ಬೇಕು ನಿಂಗ?
ಕಾಸ ಕಸ ತಡಿ ಅವಿ, ಮಾಮಗೆ ಹೇಳ್ತೀನಿ. ಈ ಕಡೆ ಬಾವಿನಿ. ಕಾಸ ಕಸ ಮೂವರ್ನ ತಂಗಿಯರ ನೋಡಿ, ಎದ್ರ ಕಡಿಮೆ ಇದೀವಿ ಅವಿ ತೋರ್ಸ್ರಿ ಅವಂಗ.
ಅಲ್ಲಿ ಎದ್ರಾಗೂ ಕಮ್ಮಿ ಇಲ್ಲ.
ಅವಿ ತೋರ್ಸ್ರಿ.
ಏಯ್ ಏನ್ ತೋರ್ಸ ನಿನ್ನ ಅವನ?
ಹೈಟು ಏಟು ಮಕ
ಅಲ್ಲ, ನಿನಗ ಅವ್ರಿಗೆ ಭಾಳ ಪರ್ಕ್ ಐತಿ.
ನಮ್ಮ
ನೀನು ಬಾಬಾ ಬಿದ್ದ ಹಣ ಬಾತ ಬಾತಿ, ಅವು ನೋಡಿದ್ರೆ ಕೂಳ್ ತಿನ್ಲಾರ ಗತಿ ಅದಾವು. ಏನ್ ಒಂದಕ್ಕೊಂದ್ ಮ್ಯಾಚ ಇಲ್ಲಿವು.
ತಡಿ ಇಲ್ಲ, ನಾ ಹೇಳ್ದೆ ಕೇಳ. ಇನ್ ಸೇಮ್ ನಮ್ಮ ನಮ್ಮ ಮಮ್ಮಿ, ಈಕಿ ನಮ್ಮ ಮಮ್ಮಿ ಹಂಗ ಅಲ್ಲ.
ಅಂದ್ರ ಮೇ ಬಿ ನೀನು ಒಬ್ಬ್ಯಾಕೆ ಮಗಳಂತ.
ನನಗನ ದೊಡ್ಡಾಕಿ ಮಗಳಂತ ಅಪ್ಪ ಚಂದ ಬೆಳ್ಸ್ಯಾನ,
ಹಾ, ಇನ್ನೊಮ್ಮೆ ಹೇಳ,
ಹಿರೇ ಮಗಳಂತೇಳಿ ಅವ ನನಗ ಚಂದ ಬೆಳ್ಸ್ಯಾಳ.
ಇನ್ನೊಮ್ಮೆ ಹೇಳ.
ತಿಂಡಿ ಮಗನ ಹೋಗ ನಾವು ಅಲ್ಲಿ
ಹೇಳಿಲ್ಲ ಅಂದ್ರ ಕಾಕನ್ ಮ್ಯಾಗ ಆನೆ ಆಗೈತ್ ನಾವು.
ಬ್ಯಾಡವ. ಒಬ್ಬಾಕಿ ಮಗಳ ಅಂತೇಳಿ ನಿಮ್ಮ ಕಾಕ ತಿನ್ನಿಸಿ ಚಂದ ಬೆಳೆಸ್ಯಾನ.
ನಮಗೇನು ಸಗಣಿ ತಿನ್ನಿಸಿ ಬೆಳೆಸ್ಯಾರನ? ನಮ್ಮನ್ನು ಚಂದ ಬೆಳೆಸ್ಯಾರ, ಆದ್ರ ನಿನಗ ಹೆಚ್ಚಿಗೆ ತಿನ್ನಿಸ್ಯಾರ.
ಮತ್ ನೀ ಅಂತ್ಯಲ್ಲ, ಇದು ನೋಡ, ಸೇಮ್ ಸೇಮ್ ಕಸ ಕಸ ನಮ್ಮ ಅಜ್ಜಿ ಇದ್ದಂಗ, ಈಕಿ ನಮ್ಮ ಅವ್ವ ಇದ್ದಂಗ, ನಾ ಮಾತ್ರ ನಮ್ಮ ಅಪ್ಪ ಇದ್ದಂಗ. ಹಾ ಹ್ಞೂ ಬಾ ಸ್ಟೇಜಿಂದ.
ಬೆಂಕಿ ಮುತ್ತಾನ ನೀ.
ಲೇ ಪಿದ್ರ ಬಿಲ್ಲಿ ಮಗನ, ಈ ಪೀಸ್ ಉದರ್ಸಾಕ್ ಭಾಳ ಉದ್ರಸ್ಯಾರಂತ. ಬೂಲೋಕ್ ಸುಂದ್ರಿಲ್ಲ ಏನ?
ಯವ್ವ ಯವ್ವ, ನಾವ್ ಅಲ್ಲಪ್ಪ.
ಯಾಕ ಕಳ್ಳ ಬಾಯಿಗೆ ಬಂದವನ?
ಇಲ್ಲ, ಯಾರು ಅಂದಿದ್ದಿಲ್ಲ ಇವತ್ತಿಗೂ. ನಿಂದ ನೀನ ಅನ್ಕೊಂಡಿಲ್ಲ, ಅದಕ್ಕೆ ಅದು ಶಾಕ್ ಆತು.
ನಾನು ಮಾಮ ನಾ ಮಾಡ್ಲಿಕ್ಕೆ ಹೊಂಟೀನಿ, ಕೇಳ ನಮ್ಮ ತಂಗಿ.
ಮಾಡ್ಲಿಗರಿಗೆ ಹೊಂಟಿ
ಮಾಡಲ್ ಮಾಡಲ್ ಮಾಡಲ್.
ಯವ್ವ? ಏಯ್, ಮುಂದೆ ಸಣ್ಣ ನೋಡ್ರದಾವ, ಹಾರ್ಟ್ ಗೇಟ್ ಅದಾವ ಅವು.
ಅವಿ ಕ್ಯಾಟ್ ವಾಕ್ ಹೇಳ ಮಾಮ.
ನಡಿ, ಇದು ಹೆಂಗಂತ ಗೊತ್ತನಿ? ಕ್ಯಾಟ್ವಾಕ್ ಅಲ್ಲಿದ 9 ತಿಂಗಳು ಮುಗಿದು 10 ತಿಂಗಳು ಬಿದ್ದಿರ್ತ ನಮ್ಮ ಮನ್ಯಾನ ಎಮ್ಮಿಗೆ. ತುಂಬಾ ಇಲಿಯಾಗಿರ್ತ, ಓನ್ಯಾಗ ಹೊಕ್ಕಿರ್ತದ.
ಮಾವ ಇಲ್ಲ, ಏ ಎಷ್ಟರ ಮಗನ ಅಂದ್ರ
ಅವಂಗ ಫುಲ್ ಖುಷಿ ಅವಂಗ ಕಾಕಾಗ. ಅವ್ನು ನೋಡಿ ಸಿಗೋದ್ ಸಿಗ್ತಿ, ಕುಂಟೋಜ ಗಟ್ಟುಳ್ದ ಸಿಗ್ತಿ ಅನ್ನೋ ಖುಷಿ ಅವಂಗ.
ಹಾ
ಅವ ಅವ ಹನಿ ಹನಿ ಬಡ್ಕೊಂತಾನವ, ನನಗ್ ಸಿಗ್ಲಿಲ್ಲ ಅಲ್ಲಿಂತ ಆಫರ್.
ಯಾಕ ಇಲ್ಲವ ಯಾವ?
ಬರ್ಲಿ ಜ್ವರ ಚಪ್ಪಾಳೆ. ನಿಮ್ಮ ಮಂದಿ ಐತಾರೆ. ಏ ಅಣ್ಣ, ನೀವು ಯಾರು? ನಾವ್ ಹೇಳ್ದಾಗ ಅಟ್ಟ ನೀವು ಮಾಡ್ರಿ.
ಹಾ
ನೀವು ನಿಮ್ಮ ಮಂದಿ ಎಷ್ಟು ಮಂದಿ ಹೊಡಸು.
ಹೇಳ
ಮಂದಿ.
ಆಧಾರ್ ಕಾರ್ಡ್ ಮಂದಿ ನಾವು. ಹೇಳ.
ನಮ್ಮ ಮಂದಿ ಇನ್ನ ಸ್ವಲ್ಪ ಅದಾರ, ಸ್ವಲ್ಪ ತಡೀರಿ, ಆಮೇಲೆ ಬಂದ್ಮೇಲೆ ನಾವು ತೋರಿಸ್ತೀವಿ.
ಅಂದ್ರ ಮಂದಿ ಬಾಳಿದ್ದು ತೋರಿಸ್ತೀರ ನೀವು?
ಅಯ್ಯೋ
ಹೌದ್ ಮತ್ತ ನೀವು ಇಷ್ಟ ಕೊಂಡು.
ಇಲ್ಲೋಡ ಪಾಪ ಆಕೆ ನಮ್ಮ ತಂಗಿ ಅವಿ ನಾಚ್ಕೋಬೇಡ ಅಮ್ಮ, ನಾದೀನಿ.
ಏಯ್ ನಾಚ್ಬೇಡ ಕಣೆ, ನಿಮ್ಮ ಅಕ್ಕ ಇದ್ದಾಳೆ.
ಅವ್ರ 10 ಮಂದಿ ಬರ್ಲಿ. ಅವಿ ನೀ ಬೇಡ ನಿಮ್ಮ.
ಅಲ್ಲ, ನಾವೆಲ್ಲ ರೊಟ್ಟಿ ಬಡ್ದ್ ಬಡ್ದ್ ಕೊಟ್ಟ ನಿಮ್ಗೆ ಶಕ್ತಿ ಬಂದಿರ್ತೈತಿ.
ಅಯ್ಯ ಚಿಗವ್ವ ಭಾಳ ದಿವ್ಸಕ್ಕೆ ಬಂದ್ಲವ ಈ ಕಿಟ್ಟ ದಿನ ಎಲ್ಲಿದ್ಲ ಯಾರ? ನೀವೆಲ್ಲಿ ರೊಟ್ಟಿ ಬಡಿತೀರ? ಅಯ್ಯೋ ಹೊಸೂರ್ ಲಡ್ಸಾಕ್ ಕಲ್ತೀರಿ ಈಗ ಮನ್ಯಾಗ ಕಾಮಣಿಗೆ ಹಾಕಿ. ಹೌದಿಲ್ಲ ಬೇ ಚಿಗ? ನೋಡಿ ನಮ್ಮ ಚಿಗವ್ ನಗತಾಳ ನೋಡಲ್ಲಿ.
ತಡಿ ತಡಿ ಬೇ, ನಾವು ಲಟ್ಸೋದು ಕಡಿಮೆ ಮಾಡಿದ್ ನಿಮ್ಮ ಸಂಬಂಧ.
ಯಾಕ? ಹಾ, ಮೊದಲ ನಮ್ಮ ಅಮ್ಮ ಇದ್ಲು ಮನ್ಯಾಗ.
ಯಾಕ ಬರೀ ಫೋನ್ ಬರ್ತಾವು. ಹಾಂ
ಒಂದು ದಿನ ಹಿಂಡಿ ಕಲ್ಲಾಗರದ ಇಟ್ಲಂದ್ರ 15-20 ದಿವ್ಸ ತಿಂತಿದ್ವಿ ಕಾಕ, ತಿಂತಿದ್ವಿಲ್ ಕಾಕ.
ಹಾಂ ಬಾ ಬಾ, ಈಗ ಹರಿತೀವಿ.
ಈಗ ಏ ತಡಿ, ಹಿಂಡಿ ಅರ್ದೇನ ಅಂತ ಕೇಳೋ ತಟ ಸ್ವಾಮಿ 5 ನಿಮಿಷ ರೀ ಅಂತ ಬೌ ಅನಿಸ್ಬಿಡ್ತಾರ.
ಅಲ್ಲೇ ಬೌ ಅನಿಸ್ತೀವಿ, ನೀವು ಹೊರಗಡೆ ಹೋಗಿ ಬಿರ್ರ ಅನ್ನಿಸ್ತೀರಿ. ಇಷ್ಟ ತಡಿ ಇಲ್ಲೇ ನಾವು ಹಿಂಡಿ ಹರಿತೀವಿ, ನಾವು ಹರಿದೀವಿ
ಎದ್ರಾಗರ್ದಿ
ಕಲ್ಲಾಗ
ಯಾಕಲ್ಲ
ಗುಂಡು ಕಲ್ಲು.
ಸುದ್ದಾತೋ ಹಿಂಡಿ ಅರ್ದಿಲ್ ಕಾಕಿಕ್ಕಿ ಬ್ಯಾಗಿ ಬ್ಯಾರೆ ಏನ ಅರ್ಧ ಅಳಿಕಿ.
ಇಲ್ಲ ಇಲ್ಲ ಇಲ್ಲ, ಇದು ತಡಿ ಏನಂತಾರ ಬೇ ಮ್ಯಾಗಿಂದ ಅದು ಉದ್ದ ಒಳಕಲ್ ಒಳಕ್.
ಹಾ, ಅದ ಒಳಕಲ್ಲ ಒಳಕಲ್ಲಾಗ ಅಲ್ಲ ಅಲ್ಲಿ ಹಿಂಡಿ ಅರ್ದೆ ನೀ.
ಬಾ ಬಾ ಇಲ್ಲಿ ಮಾಮ ಬಾ, ನಾವು ಬಾಳೆ ಮಾಡಿವಿ, ಹಿಂಗೆ ಹಂಗರ್ಸ್ಬೇಡವ. ನಮ್ಮ ಮನ್ಯಾಗ ಮುಸ್ರಿ ತಿಕ್ತೀವಿ, ರೊಟ್ಟಿ ಮಾಡ್ತೀವಿ, ಒಂದು ಸೇರಿಗೆ ಇಷ್ಟ ರೊಟ್ಟಿ ಹಾಕವಂತೀವಿ.
ತಡಿ, ರೊಟ್ಟಿ ಎದ್ರಲ್ಲಿ ಮಾಡ್ತಾರೆ?
ಮತ್ತೆ ಹಾಂ
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ಹಾಂ ತಡಿ, ಹಾಂ ಕಾಮಿಡಿಗೆ ಕಾಮಿಡಿಗೆ ಹಾಂ ನಾ ಹೇಳ್ತೀನಿ.
ಅವಿ ಮೂರು ಮಂದಿ ಗಾಡ್ಬಡ ಮಾಡಬೇಡ್ರಿ.
ಜೋಳದ ಹಿಟ್ಟು.
ನಾವು ಒಬ್ಬ, ನೀವು ಮೂರು ಮಂದಿ. ನಿಧಾನ. ನಂದು ಭಯ ಅಲ್ಲ, ನಮ್ಮ ಕಾಕನ ಭಯ ಆಗೈತಿ ನಿನಗ.
ಹಾಂ ಹೇಳ.
ಆದ್ರೂ ಆಳು ಕರೆಕ್ಟ್ ಹಿಡಿತಿ ನೋಡ್ವಿ ನೀ.
ಇಲ್ವ ಯವ್ವ ನೀ ಹಂಗೆ ಅವಿ ಎದರ್ಲಿ ಅಂದ್ರ
ಹಾ, ಮೊದಲು ರೊಟ್ಟಿ ಮಾಡ್ಬೇಕಾರೆ ಏನ್ ಮಾಡ್ಬೇಕು?
ಜೋಳದ ಹಿಟ್ಟು ಸಾಣಿಸ್ಕೋಬೇಕು.
ನೀ ಸುಮ್ಮಿರ ನಮ್ಮ ಅವರ ಯಾವ ರೊಟ್ಟಿ ಮಾಡ್ಬೇಕಾರೆ ಮೊದಲು ಏನ್ ಮಾಡ್ಬೇಕು ಬೇ?
ಹಾಂ ನಿಮ್ಮ ನಾ ಹೇಳ್ತೀವಿ.
ಯಾರಿಗೆ ಗೊತ್ತಿಲ್ಲ.
ನಾವೆಲ್ಲಾರು ಒಂದ, ಅವರು ನಾವು ಒಂದ.
ಹಾಂ
ಆತಾಡ, ನೀ ಮಾತಾಡೋಣ, ನಾನು ನಿಂದಿರ್ತೀನಿ 2 ನಿಮಿಷ.
ಹಾಂ ಹೇಳ ಪಾಪ ಅಲ್ಲಿ ಮಾತಾಡೋದು.
ಏಯ್ ತಡಿ, ಏಯ್ ಪಾಪ ಇಂಪಾರ್ಟೆಂಟ್ ಕಾಲ್ ಬಂದೈತಿ ಚಿಗೋ ಒಂದು ಖಾತ್ರಿ ಮಾಡ್ಕೊಳಕ್ ನಮ್ ಚಿಗೋ ಫೋನ್ ಹಚ್ಚಾಳ, ಮದುವೆ ಆಗದ ಏನು ಬೇರೆ ಎಲ್ಲಿರದಿ ಅಂತ.
ಹಾಗ ಹೇಳ.
ಮೊದಲು ರೊಟ್ಟಿ ಮಾಡ್ಬೇಕಾರೆ ಏನ್ ಮಾಡ್ಬೇಕು ಅಷ್ಟ ಪ್ರಶ್ನೆ.
ಇಲ್ಲ ನಮ್ದ ಸಂಕಟ ಆಗೈತಿ, ಅವ್ನ್ ಉತ್ತರ ಕೊಡ್ಲಕ್ ಆಗದೆ ನಮ್ಗ ಇದು ಆಗತೈತಿ ಇಂಥ ಟೈಮ್ನಾಗ.
ಏ ಪಲ್ಲು, ನಿಮ್ಮ ಅವ್ವ ಬಂದ್ ನೋಡಲಿ.
ಮಮ್ಮಿ
ಅಯ್ಯ
ಮಮ್ಮಿ ಅಂದ್ರೆ
ಮಮ್ಯ ಎಸ್ ದೇವ್ರಿಗೆ ಒಪ್ಪತ್ತಿದ್ದೆ ಯಾವ ಇನ್ನು ಹಡಿ ಹಾಕಿದನ.
ಹಾ
ಹೌದವ್ವ,
ಏ ತಗೋ ಬೇ ಮಮ್ಮಿ, ಹಳೆಯ ಹಳೆಯ
ಏಯ್ ದಿನ ಎಲ್ಲಿ ಕೇಳ. ಏಯ್ ಏಯ್ ದಿನ ನಾ ಎಲ್ಲರಿಗೂ ಮನಸ್ಸು ಮಾಡ್ತಿದ್ದಿ, ನಿಮ್ಮ ಮೌನ ಮನಸ್ಸು ಮಾಡ್ಯಾಳ ನನಗ. ಹಾ, ಆಕೆ ಏನಾಗ್ಬೇಕ್ ನಿಂಗ?
ನಮ್ಮವ್ವ ಮಮ್ಮಿ, ನೀ ಆಕಿಗೆ ಅಳಿಯ.
ನಾ ಏನಾಗ್ಬೇಕ? ಐ ಹುಚ್ಚಿ, ಆಕೆ ಏನಾಗ್ಬೇಕ?
ಅವ್ವ ಅಪ್ಪ.
ನಾ ಏನಾಗ್ಬೇಕ? ಹಾ, ಮುಗೀತ ಅಲ್ಲಿ ಆಟ.
ಏ ಇಲ್ಲವ ಯವ್ವ, ಇಲ್ಲವ ಬ್ಯಾಡವ ಬೇ. ಆ ಗೊರ್ಮಾಳ, ಆ ಗೊರ್ಮ, ಆ ಗೊರ್ಮಾಳ ನನಗ
ಏ ತಡಿ, ಏ ತಡಿ, ತಡಿ, ಏಯ್ ತಡಿ. ಅಲ್ಲಿ ಮೌ ಏನ ಹೇಳ್ಬೆ.
ಹಾಡ್ ತಿಂಡಿದ್ರ.
ಎಲ್ಲವ ನೀನ ಬಂದ್ಯಾವ?
ಹಾ ತಿಂಡಿದ್ರ ಹಾಡ್ ನಮ್ಮ ಅವನ್ ಮ್ಯಾಗ
ನಿಂಗೆ ಇನ್ನೊಂದು ಸತ್ಯ ಐತಿ ಕೇಳ.
ಹೇಳ.
ಈ ಆರ್ಕೆಸ್ಟ್ ಫೀಲ್ಡ್ನಾಗ ಹೆಸರು ಮಾಡ್ಬೇಕಾರೆ ಎಲ್ಲವನ್ನ ಕಾರಣ ಮತ್ತ. ಆದ್ರೆ ಏ ಎಲ್ಲವಲ್ಲ, ಆ ಹೆಸರಿನಾಕ ಎಲ್ಲವ.
ಅಯ್ಯೋ ಎಲ್ಲೋದ್ರು ಒಟ್ಟು ಎಲ್ಲೋದ್ರು ಬಿಡವಲ್ರ ನೋಡಿ ನಿನಗ, ಎಲ್ಲವ ಪಲ್ಲವ ಬಿಡವಲ್ರ ನಿನ್ನ ಬೇ.
ಏ ಎಲ್ಲವ ಹಾಡ್ತೀನಿ ನಾನು ನಿಂಗೆ.
ಆಯ್ತು ಅನ್ನ ಕರೆಕ್ಟಾಗಿ ಮತ್ತ ಈ
ಯಾಕ ನಾವು ಹೊಂದ್ಕೊಂಡ್ಬಿಟ್ಟಿವಿ ಈಗ.
ಮನಸ್ಸು ಮಾಡಿ ಆಮೆ ಮಮ್ಮಿ.
ಹೋಗುವ ಬೆಟ್ಟೆ ನಮ್ಮ ನಾಸಿ ಬಿಡ್ತಿಕ್ತಿ ನೀ.
ಹಾ ಹಾ
ತಡಿ, ದೈವ ಒಪ್ಪಿಂದ ನಿಮ್ಮ ಅವ್ವ ಹಾಡ್ದಾಳ ನಿನ್ನ.
ಯವ್ವ
ಅಂದ್ರೇನ?
ಬೇ ಮ್ಯಾಗಿನ ಬಸವಣ್ಣಗ
ಇಲ್ಲ, ಗುಂಡ್ಕಲ್ ಬಸವನಿಗಿರ್ಬೇಕು.
ಇಲ್ಲ, ನಾ ಹೇಳ್ತಿದ್ಲು ನನಗ, ನಾ ಸಣ್ಣಕ್ಕಿದ್ದ ಗುಂಡ್ಕಲ್ ಬಸ್ ಮ್ಯಾಗಿನ ಬಸವಣ್ಣಗ ಒಪ್ಪತ್ತಿದ್ನಿ ಅಂತ.
ಯವ್ವ ಮ್ಯಾ
ಏಯ್ ಅಂದ್ರ ಮೈಲಾರ್ಲಿಂಗಗ್ ಒಪ್ಪತ್ತಿದ್ದೆ, ನಿನ್ನ ಹೆಸರು ಮೈಲಾರಲ್ಲ, ನಾ ಮೈಲಾರ್ಲಿಂಗಗ್ ಒಪ್ಪತ್ತಿದ್ದೆ ಅಂದ್ಲಕ್ಕಿ. ಎದ್ದೇಳ ಹೇಳ ಮಾಮ, ಇರ್ಲಿ.
ಲೇ ಆಕಿ ನಾನು ನಿಮ್ಮ ಅವ್ವ ಅಂತಿ, ನಾನು ನಿಮ್ಮ ಅಪ್ಪ ಅಂತೀನಿ, ಮತ್ ನನಗ್ ಮಾಮ ಅಂತಲ್ಲೋ.
ಹ್ಮ್ ಹಾ ನಮ್ಮ
ನೀನು ಹೋಗುದು ಬಂದು ಹೋಗ್ಯವಣ್ಣ.
ಪಾಪ ಅಂತ ಕರೀಲಿ.
ಹಾ, I am your daddy.
ನೋಡ್ಕೊ ನೀನ್ ಬಾಡಿ.
ಬಾಡಿ ಆದಲ್ಲಿ ಸೆಕೆಂಡ್ ಹ್ಯಾಂಡ್ ಗಾಡಿ is coming.
ಅಯ್ಯೋ ಬ್ಯಾಡವ ಯವ್ವ, ಇವು ಹಳೆಯನ್ ಜೋಡಿ ಹೋದ್ರೆ ನಿಂಗೆ ಏನಕ್ಕೂ ತೋರ್ಸಲ್ ನೋಡು. ಆ ಎಕ್ಸಾರ್ ನನಗ ಗೊರ್ಮಾಳದ, ನನಗ ಹಳೆಯಾಗ ಮಾಡ.
ಬಂಗಾರ ಬೆಳ್ಳಿ ತಂದು ಏನ್ ಮಾಡ್ತೇವೆ ಹುಚ್ಚಿ? ಬಂಗಾರದಂತ ಮನಸ್ಸೈತಿ ನಿಮ್ಮ ಒಂದು ಅಟ್ಟ ಸಾಕ.
ಆತ್
ಅಲ್ಲಿ ನೀ ಏನ ಮಾಡ್ತೇವ ಇವತ್? ನಾ ಎಲ್ಲರನ್ನೂ ದಿನ ಕಾಡ್ತೀನಿ, ಈ ಮುದಿಕ್ ನನಗ ಬೇನತೈತಿ ಇವತ್ತು.
ಮಮ್ಮಿ ಇಷ್ಟು ದಿನ ನಮ್ಮನ್ನ ಕಾಡ್ತಿದ್ದ ನೋಡ್ಬೆ, ಮಾತಾಡ ಈಗ ಸೂರ.
ಆ ಬೋರ್ಮಾಳನ್ನು ನಾನ ಮಾಡಿಸಿನಿ. ಏ ಯವ್ವ, ಆ ಕುರ್ಚ ಕೊಡ್ರಿ ನಮ್ಮ ಮುದುಕಿಗೊಂದ.
ಏಯ್ ಸೂರ ಮಾತಾಡ ಮಾತಾಡ ನಮ್ಮ ಮೋಹನ್ ಜೋಡಿ.
ಬೇ ಒಂದ್ ಕುರ್ಚ ಕೊಡ್ರಿ ಬೇ. ಏ ಒಂದ್ ಚೇರ್ ತೈ ಕೊಟ್ಟ ಬೋಲಿ, ಒಂದ್ ಚೇರ್ ಆಮ್ಯಾಕೆ. ಏ ಚಟಿ ಕಡಿಲಿ ಅವ್ನು, ಚಟಿ ಕೈ ಹೇಳ್ತೀನಿ ತಾನ ಹೇಳ್ತಾನ. ಬೇ ಒಂದ್ ಯಾವ ಚೇರ್ ಕೊಡಪ್ಪ, ಒಂದ್ ಚೇರ್ ಮ್ಯಾಗ ಇಬ್ರು ಕೊಡ್ರಿ ನೀವು ಫ್ರೆಂಡ್ಸು, ಒಂದ್ ಚೇರ್ ಕೊಡ್ರಿ ಅಮ್ಮಗ. ಹಾ
ಬಾಬೆ ಮಮ್ಮಿ ಕುಂದ್ರು.
ನೀ ಮುಂದೆ ಬಾ ಇಲ್ಲಿ ಎಲ್ಲಮ್ಮ, ಇಲ್ಲಿ ಮುಂದೆ ಬಾ, ನಾನು ಮುಂದೆ ಇರ್ಬೇಕು, ನೀ ಕಾರ್ಯಕ್ರಮ ಮುಗಿತಾನೆ ಇವತ್ತು.
ಹ
ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ, ಎಲ್ಲವ್ವ ನಿನ್ನ ಮಗ.
ಮಮ್ಮಿ ಮಮ್ಮಿ.
ನೀವು ಮಾತು ಮುಂದ್ ಕುಂದ್ರಸ ನೀ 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 ಬೆಂಕಿ ನೀ.
ಏ ಏ ಅಪ್ಪಾಜಿ. ಅಲ್ಲ, ಅಲ್ಲಿ ಇರ್ಲಿ, ನಿಮ್ ಕ್ಯಾಮ್ರಾ ಹಿಡಕ್ ಸರಿ ಅನ್ಸುತ್ತೆ. ಬೇ ಮಮ್ಮಿ, ಅಲ್ಲಿ ಬಾ, ನಮ್ಮ ಎದ್ರಿಗೆ ಬಾ ಹಿಂಗ.
ಈ ವಯಸ್ಸಿನ ಭಾಳ ಅಡ್ಡಾಡ್ಸ್ಬೇಡ.
ಅವಿ. ಅಡ್ಡಾಡ ಅವಿ, ಅಲ್ಲಿ ಕುರ್ಚ ಬಿಡ, ಅಲ್ಲಿ ಕುಂತಾಳ, ಅಲ್ಲಿ ಕುಂದ್ರ, ಅಲ್ಲಿ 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 ಅಲ್ಲಿ. ಏ ಬೇಡ ಬೇಡ, ನಮ್ಮ ಎದ್ರಿಗೆ ಕಾಣ್ಬೇಕು, ಅಲ್ಲಿ ಕುಂದ್ರ.
ಏಯ್, ನಮ್ಮ ಏನ್ ನಮ್ಮ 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 ಅಕ್ಕಿ ಕಿಮ್ಮತ್ತ ಇಲ್ಲನ? ನಿಮ್ಮವ್ರು ಹೊಸರು ಕೂಡಿ ಅಲ್ಲಿ ಕುಂದ್ರಸೋದು ಇಲ್ಲಿ ಕುಂದ್ರಸೋದು, ಗಟ್ಟೆ ಕುಂದ್ರಿ ನೀ. ಎಲ್ಲಮ್ಮ ಯಾವ್ರ ಇದವ್ರಕ್ಕೆ ನೀ?
ಹಾ, ನಿನಗೂ ಭಾಳ ದಿನದಿಂದ ಕೇಳ್ತಿದ್ ನಮ್ಮ ಹಳೆಯ ಬಂದ್ರೆ ಕರಿ, ಹಳೆಯ ಬಂದ್ರೆ ಕರಿ ಅಂತ ಮಾತಾಡೋದಿತ್ತಂತ.
ಯಾಕ ಓ ಯಾವ್ರಕ್ಕೆ ಅಕ್ಕ? ಅಯ್ಯೋ, ಇದು ನಮ್ದ ಬಾಂಕ. Thank you. ಕೇಳಿ ಮತ್ತೊಂದು ಗೀತೆ ನಮ್ಮ ಎಲ್ಲಮ್ಮಗೋಸ್ಕರ ಒಂದು ಹಾಡು ಹಾಡ್ತೀವಿ ನೆಕ್ಸ್ಟ್. ಈಗ ಒಂದು ಗೀತೆ ನಮ್ಮ ಕಲಾ ತಂಡದ ಗಾಯಕಿಯರಿಂದ.